ನಮಸ್ಕಾರ, ವಿಶ್ವಂಭರ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಭವ್ಯ ಅಭಿಷೇಕ್. ಸಮಾಜದಲ್ಲಿ ಅದೆಷ್ಟೋ ನೊಂದಂತಹ ಮಹಿಳೆಯರಿದ್ದಾರೆ. ಸಾಮಾಜಿಕವಾಗಿ ಶೋಷಣೆಗೊಳಗಾದಂಥ ಮಹಿಳೆಯರು ನಮ್ಮೆಲ್ಲರ ನಡುವೆಯೇ ಇದ್ದಾರೆ. ಅಂತಹ ಎಲ್ಲ ನಿರ್ಗತಿಕ ಮಹಿಳೆಯರಿಗೆ ಭರವಸೆಯ ಬೆಳಕಾಗಿ ಇಲ್ಲೊಂದು ಸಂಸ್ಥೆ ಟೊಂಕ ಕಟ್ಟಿ ನಿಂತಿದೆ. ಮಹಿಳೆಯರ ಪಾಲಿಗೆ ಆಶಾ ಕಿರಣವಾಗಿ ನೊಂದಂತಹ ಮಹಿಳೆಯರನ್ನ ಸಮಾಜದ ಮುಖ್ಯವಾಹಿನಿಗೆ ತರುವುದೇ ಈ ಸಂಸ್ಥೆಯ ಉದ್ದೇಶ. ವಸತಿ, ಉದ್ಯೋಗ ಹೀಗೆ ಜೀವನಕ್ಕೆ ಬೇಕಾದಂತಹ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವ ಮೂಲಕ ಈ ಸಂಸ್ಥೆ ದೌರ್ಜನ್ಯಕ್ಕೊಳಗಾದ ಮಹಿಳೆಯರಿಗೆ ಸಾಂತ್ವನ ಹೇಳುತ್ತಿದೆ. ಹಾಗಾದರೆ ಆ ಸಂಸ್ಥೆ ಯಾವುದು? ಇಂತಹ ದೊಡ್ಡದೊಂದು ಮಹತ್ ಕಾರ್ಯ ಎತ್ತಿಕೊಂಡಿರುವ ಆ ಸಂಸ್ಥೆಯ ಕುರಿತಾದ ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ ನೋಡಿ. ಹೌದು, ಅದು ನೊಂದಂತಹ ಮಹಿಳೆಯರು, ನಿರ್ಗತಿಕ ನಾರಿಯರ ಪಾಲಿಗೆ ಆಶ್ರಯ ತಾಣ. ದೌರ್ಜನ್ಯಕ್ಕೊಳಗಾದ ಮಹಿಳೆಯರಿಗೆ ಒಂದು ಸೂರು ಕಲ್ಪಿಸಿ ಅವರ ದಿನನಿತ್ಯದ ಬದುಕಿಗೆ ಆಸರೆಯಾಗಿದೆ. ಶಿರಸಿ ನಗರದ ಸ್ಕಾಡ್ವೇಸ್ ಸಂಸ್ಥೆ ಇಂತಹ ಉತ್ತಮ ಕಾರ್ಯಕ್ಕೆ ಕೈ ಹಾಕಿದ್ದು ಮಹಿಳೆಯರಿಗೆ ಕಾಳಜಿ ಹಾಗೂ ರಕ್ಷಣೆ ಜೊತೆಗೆ ತಾತ್ಕಾಲಿಕ ಆಶ್ರಯ ನೀಡುವ ಮೂಲಕ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದೆ. ಇದಕ್ಕಾಗಿ ಶಕ್ತಿ ಸದನ ಕೇಂದ್ರವನ್ನು ತೆರೆಯಲಾಗಿದೆ. ಅಸಹಾಯಕ ನಿರಾಶ್ರಿತ ಮಹಿಳೆಯರ ರಕ್ಷಣೆ ಹಾಗೂ ಆಸರೆಗಾಗಿ ಸರ್ಕಾರ, ಸ್ಕಾಡ್ವೇಸ್ ಸಂಸ್ಥೆ ಹಾಗೂ ಸಮುದಾಯ ಸಹಭಾಗಿತ್ವದಲ್ಲಿ ಈ ಶಕ್ತಿ ಸದನ ಪ್ರಾರಂಭಿಸಲಾಗಿದೆ. ಇಲ್ಲಿ ಅಂತಹ ಮಹಿಳೆಯರ ಕಾಳಜಿ, ರಕ್ಷಣೆ, ತಾತ್ಕಾಲಿಕ ಆಶ್ರಯ ನೀಡುವ ಮೂಲಕ ಊಟ, ಚಿಕಿತ್ಸೆ, ಸಮಾಲೋಚನೆ ಜೊತೆ ಕಾನೂನಿನ ನೆರವು ನೀಡಲಾಗುತ್ತದೆ. ಆ ಮೂಲಕ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತಲುಪಿಸುವ ಕಾರ್ಯವನ್ನು ಈ ಸಂಸ್ಥೆ ಮಾಡುತ್ತಿದೆ.
ನಾನು ಛಾಯಾ. ನಮಸ್ಕಾರ, ಛಾಯಾ. ಶಕ್ತಿ ಸದನದಲ್ಲಿ ನಾನು ಆಪ್ತ ಸಮಾಲೋಚಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಿಂದ ನಡೆಯುತ್ತಿರುವ ಕಾರ್ಯಕ್ರಮವಾಗಿದೆ. ಇಲ್ಲಿ ಯಾವುದೇ ನಿರ್ಗತಿಕ ಮಹಿಳೆಯರಾಗಲಿ, ಯಾವುದೇ ರೀತಿ ತೊಂದರೆಗೆ ಒಳಪಟ್ಟವರಿರಲಿ, ಪ್ರಕೃತಿ ವಿಕೋಪಕ್ಕೆ ಒಳಪಟ್ಟವರಿರಲಿ, ಪ್ರತಿಯೊಂದು ಮಹಿಳೆಯರಿಗಾಗಿ ಈ ಶಕ್ತಿ ಸದನ ಯೋಜನೆಯು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಅವರಿಗೆ ಯಾವುದೇ ಆದಂಥ ನೋವುಗಳಿರಲಿ, ಅವರಿಗೆ ಯಾವುದೇ ಸಮಸ್ಯೆಗಳಿರಲಿ, ಅದಕ್ಕೆ ನಾವು ಸ್ಪಂದಿಸ್ತೇವೆ. ಅವರಿಗೆ ಸ್ವ ಇಚ್ಛೆಯಿಂದ ಏನಾದರೂ ನಾವು ಕೆಲಸವನ್ನು ನಿರ್ವಹಿಸ್ತೇವೆ ಅಂತ ಹೇಳಿದರೆ ಅದಕ್ಕೆ ಸಂಬಂಧಪಟ್ಟಂಥ ಕೌಶಲ್ಯ ತರಬೇತಿಗಳನ್ನು ಕೊಡಲಾಗುತ್ತದೆ. ಅದರಲ್ಲಿ ಅವರಿಗೆ ಯಾವುದಂದರೆ ಬ್ಯೂಟಿಷನ್ ಕೋರ್ಸ್ ಇರ್ಬೋದು, ಟೈಲರಿಂಗ್ ಕೋರ್ಸ್ ಇರ್ಬೋದು, ಇಲ್ಲ ನಾನು ಚೆನ್ನಾಗಿ ಅಡುಗೆಯನ್ನು ಮಾಡ್ತೀನಿ ಅಂತ ರೆಡಿ ಇದ್ದರೆ ಅವ್ರು ಅಡುಗೆ ಮಾಡುವಂಥ ಸೌಕರ್ಯವನ್ನು ನಾವಿಲ್ಲಿ ಒದಗಿಸ್ಲಿಕ್ಕಾಗುತ್ತೆ. ಮತ್ತಿಲ್ಲಿ 8 ಜನ ಮಹಿಳೆಯರಿದ್ದಾರೆ.
50 ಜನಕ್ಕೂ ಹೆಚ್ಚು, 50 ಜನ ಇಲ್ಲಿ ಉಳಿಯುವಂಥ ವ್ಯವಸ್ಥೆ ಇದೆ. ಪ್ರತಿಯೊಂದು ವಸತಿ ಇರ್ಬೋದು, ಅವರಿಗೆ ಊಟ ಆಹಾರ ಯಾವುದೇ ಅದು ಉಚಿತವಾಗಿ ಸಿಗ್ತದೆ. ಮತ್ತು ಅವರು ಕೃಷಿಯಲ್ಲಿ ಆಸಕ್ತಿ ಇದ್ದರೆ ಕೃಷಿಗೆ ಸಂಬಂಧಪಟ್ಟಂಥ ಸೌಲಭ್ಯಗಳನ್ನು ಅವರಿಗೆ ಅದರ ತರಬೇತಿ ಇರಲಿ, ಯಾವುದೇ ರೀತಿಯಾದಂಥ ಅವ್ರಿಗೆ ಬೇಸರ ಬರದೇ ಇರೋ ರೀತಿ ನಾವಿಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದಾಗಿದೆ. ಹಾಗೆ ಇಲ್ಲಿ ಅವ್ರು ಯಾವುದೇ ಸ್ಥಿತಿಲಿ ಬರಲಿ, ಇಲ್ಲ ನಿರ್ಗತಿಕರು ಅಂದರೆ ಏನು ಇಲ್ಲದೇ ಇದ್ದಂಥ ಸ್ಥಿತಿಲಿ ಇದ್ದವರಾಗಿರ್ತಾರೆ. ಅವ್ರು ಯಾವುದೇ ಸ್ಥಿತಿಲಿ ಬಂದರೂ ನಾವಿಲ್ಲಿ ಅವರನ್ನು ಕರೆದು ಅವ್ರಿಗೆ ಏನು ಸಮಸ್ಯೆ ಇದೆ, ಯಾವುದರಿಂದ ಬಂದಿದ್ದಾರೆ ಪ್ರತಿಯೊಂದನ್ನು ಪರಿಶೀಲಿಸಿ ಅವ್ರಿಗೆ ನಮ್ಮ ಹತ್ರ ಆದಂಥ ಸೌಲಭ್ಯಗಳನ್ನು ನಾವು ಕೊಡ್ತೇವೆ.
ದೇಶಾದ್ಯಂತ ಯಾವುದೇ ಮಹಿಳೆಯರು ನಿರ್ಗತಿಕರಾಗಬಾರದು ಎಂಬ ಉದ್ದೇಶದಿಂದ ಕೇಂದ್ರ, ರಾಜ್ಯ ಸರ್ಕಾರದ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ಶಕ್ತಿ ಸದನ ತೆರೆಯಲಾಗಿದೆ. ಯಾವುದೇ ಸಂದರ್ಭದಲ್ಲಿ ಮಹಿಳೆಯರು ಅನಾಥರಾಗಬಾರದು ಎಂಬ ಪರಿಕಲ್ಪನೆಯೊಂದಿಗೆ ಆರಂಭಗೊಂಡ ಶಕ್ತಿ ಸದನ ಮಹಿಳೆಯರ ಪಾಲಿಗೆ ಭರವಸೆಯ ಬೆಳಕು. ಶಿರಸಿಯ ಅಯ್ಯಪ್ಪ ನಗರದ ಚೌಡೇಶ್ವರಿ ಕಾಲೋನಿಯಲ್ಲಿ ಸುಸಜ್ಜಿತ ಕಟ್ಟಡ ನಿರ್ಮಿಸಲಾಗಿದ್ದು, 50ಕ್ಕಿಂತ ಹೆಚ್ಚು ಮಹಿಳೆಯರು ಏಕಕಾಲದಲ್ಲಿ ಆಶ್ರಯ ಪಡೆಯಬಹುದಾಗಿದೆ. ಈವರೆಗೆ 300ಕ್ಕೂ ಅಧಿಕ ಮಹಿಳೆಯರು ಕೇಂದ್ರದ ಸೌಲಭ್ಯ ಪಡೆದಿದ್ದು, 80%ಕ್ಕಿಂತ ಹೆಚ್ಚು ಪುನರ್ವಸತಿ ಪಡೆದಿದ್ದಾರೆ. ಕೇಂದ್ರ ಅರಸಿ ಬಂದ ಮಹಿಳೆಯರಿಗೆ ಸಮಾಲೋಚನೆ ಜೊತೆ ಬ್ಯೂಟಿಷಿಯನ್, ಪೇಪರ್ ಬ್ಯಾಗ್ ಮೇಕಿಂಗ್, ಹೊಲಿಗೆ, ಕರಕುಶಲ ವಸ್ತುಗಳ ತಯಾರಿಕೆ, ಕೃಷಿ ಸೇರಿದಂತೆ ವಿವಿಧ ತರಬೇತಿ ಕೂಡ ನೀಡಲಾಗುತ್ತಿದೆ. 12 ವರ್ಷದ ಗಂಡು ಮಕ್ಕಳು ಹಾಗೂ 55 ವರ್ಷದ ಒಳಗಿನ ಮಹಿಳೆಯರು ಈ ಶಕ್ತಿ ಸದನದಲ್ಲಿ ಆಶ್ರಯ ಪಡೆಯಬಹುದಾಗಿದೆ. ಈ ರೀತಿಯಾಗಿ ಶಕ್ತಿ ಸದನದ ವಿಶೇಷತೆಯನ್ನು ವಿವರಿಸ್ತಾರೆ ಸ್ಕಾಡ್ವೇಸ್ ಮುಖ್ಯ ನಿರ್ವಾಹಕ ವೆಂಕಟೇಶ್ ನಾಯ್ಕ್.
ನಮಸ್ಕಾರ. ಶಕ್ತಿ ಸದನ ಇದೊಂದು ವಿನೂತನವಾದಂಥ ಯೋಜನೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಲ್ಲಿ ಸಹಯೋಗದಲ್ಲಿ ನಡೀತಾ ಇರುವಂಥ ಒಂದು ಅತ್ಯುತ್ತಮವಾದಂಥ ಕಾರ್ಯಕ್ರಮ. ನೊಂದ ಅಸಹಾಯಕ ನಿರ್ಗತಿಕ ಮಹಿಳೆಯರ ಪಾಲಿಗೆ ಇದೊಂದು ವರದಾನ. ಈ ಶಕ್ತಿ ಸದನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗೊಳಗಾದಂಥ ಅಥವಾ ಸಹಾಯದ ಅವಶ್ಯಕತೆ ಇರುವಂಥ, ರಕ್ಷಣೆ ಅವಶ್ಯಕತೆ ಇರುವಂಥ ಮಹಿಳೆಯರು ಇಲ್ಲಿ ಆಶ್ರಯವನ್ನು ಪಡೆಯಬಹುದಾಗಿದೆ. ಒಂದೊಂದು ಜಿಲ್ಲೆಗೆ ಒಂದೊಂದು ಕೇಂದ್ರವಾಗಿ ಇರುವಂಥ ಈ ಒಂದು ಶಕ್ತಿ ಸದನ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿಯಲ್ಲಿ ನಾವು ಇದನ್ನು ಸ್ಥಾಪಿಸಿದ್ದೇವೆ. ಈ ಒಂದು ಕೇಂದ್ರದಲ್ಲಿ ಆಶ್ರಯ ಪಡೆಯುವಂಥ ಎಲ್ಲ ಮಹಿಳೆಯರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಮತ್ತು ಅವರ ರಕ್ಷಣೆಯ ಕೆಲಸಗಳನ್ನು ಇಲ್ಲಿ ಮಾಡಲಾಗ್ತದೆ. ಅವರಿಗೆ ಊಟ ವಸತಿಯ ಸಮೇತ ಅವರಿಗೆ ಬೇಕಾದ ಕಾನೂನು ಸಲಹೆಗಳಿರ್ಬೋದು, ಸೇವೆಗಳಿರ್ಬೋದು, ಅಥವಾ ಆರೋಗ್ಯ ಸೇವೆಗಳಿರ್ಬೋದು, ಅಥವಾ ಅವರ ಮುಖ್ಯ ವಾಹಿನಿಗೆ ಬರೋದಕ್ಕೆ ಬೇಕಾಗುವಂಥ ಕೌಶಲ್ಯ ತರಬೇತಿ ಇರ್ಬೋದು, ಅಥವಾ ಶಿಕ್ಷಣದ ವ್ಯವಸ್ಥೆ ಇರ್ಬೋದು. ಈ ರೀತಿಯಲ್ಲಿ ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಅಥವಾ ಅವರ ಪುನರ್ವಸತಿಗಾಗಿ ಬೇಕಾಗುವಂಥ ಕಾರ್ಯಕ್ರಮಗಳನ್ನು ಇಲ್ಲಿ ಅನುಷ್ಠಾನ ಮಾಡಲಾಗ್ತದೆ. ಈ ಒಂದು ಶಕ್ತಿ ಸದನಕ್ಕೆ ಯಾವುದೇ ಪೊಲೀಸ್ ಇಲಾಖೆ ಮೂಲಕ ಬರ್ಬೋದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೂಲಕ ಬರ್ಬೋದು, ಸಾಂತ್ವನ ಕೇಂದ್ರಗಳಿಂದ ಮೂಲಕ ಬರ್ಬೋದು, ಅಥವಾ ಯಾವುದೇ ಸಂಘ ಸಂಸ್ಥೆಗಳ ಮೂಲಕನೂ ಕೂಡ ತಾವು ಬರ್ಬೋದು, ಅಥವಾ ನೇರವಾಗಿಯೂ ಕೂಡ ಬಂದು ಅವರು ಇಲ್ಲಿ ರಿಪೋರ್ಟ್ ಮಾಡ್ಕೋಬೋದು ಅಂತ ಮಹಿಳೆಯರಿಗೆ ಇಲ್ಲಿ ರಕ್ಷಣೆ ಕೊಡ್ತೇವೆ. ಅಷ್ಟೇ ಅಲ್ಲದೆ 0ದಿಂದ 12 ವರ್ಷದ ಗಂಡು ಮಕ್ಕಳಿದ್ದರೆ 0ದಿಂದ 12 ವರ್ಷದವರೆಗೆ, ಅಥವಾ ಹೆಣ್ಣು ಮಕ್ಕಳಿದ್ದರೆ 0ದಿಂದ ಅವರ ಮಹಿಳೆಯರು ಯಾವುದೇ ರೀತಿಯ ವಯಸ್ಸಿನ ನಿರ್ಬಂಧನೆ ಇಲ್ಲದೆ ಸುಮಾರು 55ರಿಂದ 55 ಪ್ಲಸ್ 5 ವರ್ಷ, ಒಟ್ಟು 55 ವರ್ಷದವರೆಗಿನ ಮಹಿಳೆಯರು ಇಲ್ಲಿ ಆಶ್ರಯ ಪಡೆಯಬಹುದಾಗಿದೆ. ಆಶ್ರಯ ಪಡೆದಂಥ ಮಹಿಳೆಯರಿಗೆ ಇಲ್ಲಿ ಲೈಫ್ ಸ್ಕಿಲ್ಲನ್ನು ಕೂಡ ಕಲಿಸಲಾಗ್ತದೆ. ಪ್ರತಿನಿತ್ಯ ಯೋಗ, ಪ್ರಾಣಾಯಾಮ ಮತ್ತು ಬೇರೆ ರೀತಿಯ ವೈಯಕ್ತಿಕ ಶುಚಿತ್ವ, ಈ ರೀತಿಯ ತರಬೇತಿಗಳನ್ನು ಕೊಡೋದ್ರ ಮೂಲಕ ಅವರ ಆರೋಗ್ಯ ರಕ್ಷಣೆಯು ಕೂಡ ನಾವು ಹೆಚ್ಚಿನ ಗಮನವನ್ನು ಕೊಡ್ತೇವೆ. ಅವರ ಮಾನಸಿಕ ಒತ್ತಡದಿಂದ ಹೊರಗೆ ಬರೋದಕ್ಕೆ ಬೇಕಾಗುವಂಥ ಎಲ್ಲ ಕೌನ್ಸ್ಲಿಂಗ್ ಪ್ರೋಗ್ರಾಮ್ಗಳಲ್ಲಿ ನಡೀತಾ ಇರ್ತದೆ. ಅವರಿಗೆ ಕ್ಷೇತ್ರ ಅವರ ಒಂದು ಕೇಂದ್ರದಲ್ಲೇ ಫಸ್ಟ್ ಏಡ್ ಕಿಟ್ ಇಡಲಾಗಿದೆ. ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ತಕ್ಷಣದಲ್ಲಿ ಅವರಿಗೆ ಆಸ್ಪತ್ರೆಗಳಿಗೆ ಕರೆದುಕೊಂಡು ಹೋಗುವಂಥ ವ್ಯವಸ್ಥೆಯು ಕೂಡ ಅಲ್ಲಿ ಇರ್ತದೆ. ಅದೇ ರೀತಿಯಲ್ಲಿ ಅವರಿಗೆ ಬೇರೆ ಬೇರೆ ರೀತಿಯ ಕೃಷಿ ಮತ್ತು ಬೇರೆ ಬೇರೆ ಕೌಶಲ್ಯಪೂರಕ ತರಬೇತಿಗಳನ್ನು ನಾವು ಕೊಡ್ತಾ ಇದ್ದೇವೆ. ಈಗಾಗಲೇ ಸುಮಾರು ಈಗ ಪ್ರೆಸೆಂಟ್ 8 ಜನ ಅಲ್ಲಿ ಆಶ್ರಯ ಪಡೆದಿದ್ದಾರೆ. ಸುಮಾರು ಇಲ್ಲಿವರೆಗೆ ಸುಮಾರು 300ಕ್ಕಿಂತ ಹೆಚ್ಚು ಮಹಿಳೆಯರು ಈ ಒಂದು ಕೇಂದ್ರದ ಉಪಯೋಗವನ್ನು ಪಡೆದಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಅಲ್ಲಿ ಈ ಕೇಂದ್ರದ ಬಗ್ಗೆ ಹೆಚ್ಚಿನ ಜನರಿಗೆ ಮಾಹಿತಿ ಇಲ್ಲದಿರೋ ಕಾರಣಕ್ಕಾಗಿ ಈ ಒಂದು ಸೌಲಭ್ಯ ಎಲ್ಲರಿಗೂ ದೊರೀತಾ ಇಲ್ಲ ಅನ್ನೋ ಇದು ಗಮನಕ್ಕೆ ಬಂದಿದೆ, ಅಂಶ ಗಮನಕ್ಕೆ ಬಂದಿದೆ. ಆ ಕಾರಣಕ್ಕಾಗಿ ನಾವು ಎಲ್ಲರಲ್ಲೂ ಕೇಳ್ಕೊತೇವೆ, ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ಅಥವಾ ಸಮಾಜದಲ್ಲಿರುವಂಥ ಅಥವಾ ನಿಮ್ಮ ಗಮನಕ್ಕೆ ಬಂದಂಥ ಯಾವುದೇ ರೀತಿಯ ಅಸಹಾಯಕ ಮಹಿಳೆಯರು ಅಥವಾ ಚಿಕ್ಕ ಮಕ್ಕಳಿದ್ದರೆ ಅವರಿಗೆ ಈ ಸೌಲಭ್ಯದ ಬಗ್ಗೆ ತಿಳುವಳಿಕೆ ಕೊಟ್ಟು ಸರ್ಕಾರದ ಈ ಆಶಯವನ್ನು, ಆ ಸರ್ಕಾರದ ಈ ಮಹತ್ವಾಕಾಂಕ್ಷಿ ಯೋಜನೆಯನ್ನು ನಿಜವಾದ ಜನರಿಗೆ, ನಿಜವಾದ ಅವಶ್ಯಕತೆ ಇರುವಂಥ ಜನರಿಗೆ ತಲುಪಿಸೋದಕ್ಕೆ ತಾವೆಲ್ಲರೂ ಸಹಕಾರ ಕೊಡಿ ಮತ್ತು ಸಹಕರಿಸಿ ಅಂತ ನಾವು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀವಿ.
ಒಟ್ಟಾರೆ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರನ್ನ ಗುರುತಿಸಿ ಮಾನಸಿಕವಾಗಿ ಸದೃಢಗೊಳಿಸುವ ಕಾರ್ಯಕ್ಕೆ ಶಕ್ತಿ ಸದನ ಮುಂದಾಗಿದ್ದು, ನೊಂದ ಮಹಿಳೆಯರು ಸ್ವಾವಲಂಬಿ ಜೀವನ ಕಟ್ಟಿಕೊಳ್ಳಲು ಆಸರೆಯಾಗಿದೆ. ಸಂಸ್ಥೆಯ ಈ ಕಾರ್ಯ ಸಾರ್ವಜನಿಕ ವಲಯದಲ್ಲಿ ಅತಿ ಹೆಚ್ಚು ಪ್ರಶಂಸೆಗೆ ಪಾತ್ರವಾಗಿದೆ. ಶಕ್ತಿ ಸದನ ಇನ್ನಷ್ಟು ನಿರ್ಗತಿಕ ಮಹಿಳೆಯರ ಪಾಲಿಗೆ ಭರವಸೆಯ ಬೆಳಕಾಗಲಿ, ಮಹಿಳೆಯರನ್ನ ಇನ್ನಷ್ಟು ಉತ್ತೇಜಿಸಲಿ ಎಂಬುದೇ ವಿಶ್ವಂಭರ ಟಿವಿಯ ಆಶಯ. ಭಾಸ್ಕರ್ ಆರ್ ಗೆಂಡ್ಲ, Vishwambhara TV, Sirsi.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.